ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನೀವು ಪದೇ ಪದೇ ಒಂದು ಪ್ರಶ್ನೆಯನ್ನು ಕೇಳ್ತಾನೆ ಇದ್ರಿ, ರಾಹುಲ್ ಗಾಂಧಿ ಬ್ರಿಟಿಷ್ ಪಾಸ್ಪೋರ್ಟನ್ನು ಹೊಂದಿದ್ರೆ ಭಾರತ ದೇಶದಲ್ಲಿ ಹೇಗೆ ಈತ ಸಂಸತ್ ಸದಸ್ಯನಾಗಿದ್ದಾರೆ ಎನ್ನುವಂಥ ಪ್ರಶ್ನೆ. ಇದೇ ಪ್ರಶ್ನೆಯನ್ನು ಇತ್ತೀಚೆಗೆ ಕೋರ್ಟಿನಲ್ಲಿ ಕೇಳಲಾಯಿತು ಮೊನ್ನೆ ಸೋಮವಾರ ದಿವಸ. ಎಲ್ಲಿ? ಅಲಹಾಬಾದ್ ಹೈಕೋರ್ಟಿನ ಲಖನೌ ಪೀಠದಲ್ಲಿ. ಅಲ್ಲಿ ಜಡ್ಜ್ ಇದ್ದವರು ರಂಜನ್ ರಾಯ್ ಮತ್ತು ಓಂ ಪ್ರಕಾಶ್ ಶುಕ್ಲಾ ಅಂತೇಳಿ. ಕೇಸ್ ಹಾಕಿದವರು SVigneshShishir ಅಂತೇಳಿ. ಈತ ಕರ್ನಾಟಕದವರಂತೆ. ಈತ ಅಲ್ಲಿ ಪ್ರಕರಣವನ್ನು ದಾಖಲು ಮಾಡಿದ್ರು, ಅದು ವಿಚಾರಣೆಗೆ ಬರುತ್ತೆ. ಇವ್ರ ಪರವಾಗಿ ಅಶೋಕ್ ಪಾಂಡೆ ಅನ್ನುವಂಥ ವಕೀಲ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಹಾಕಿದ್ದನ್ನು ವಿಚಾರಣೆಗೆ ಬರುತ್ತೆ. ವಿಚಾರಣೆ ವಾದವನ್ನು ಮಂಡನೆ ಮಾಡ್ತಾರೆ. ಅವ್ರು ಹೇಳ್ತಾರೆ, ಆರ್ಟಿಕಲ್ 102, ಅನುಚ್ಛೇದ 102 ಸೆಕ್ಷನ್ 8(3) ಪ್ರಕಾರ ಒಬ್ಬ ವ್ಯಕ್ತಿ ಈಗಾಗಲೇ ಸೂರತ್ ನ್ಯಾಯಾಲಯದಲ್ಲಿ ಸಂಸತ್ ಸದಸ್ಯರಿಂದ ಅನರ್ಹಗೊಂಡಿದ್ದಾರೆ, 2 ವರ್ಷದ ಶಿಕ್ಷೆಗೆ ಒಳಗಾಗಿದ್ದಾರೆ. ಅವರಿಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿರಬಹುದು, ಆದರೆ ಚುನಾವಣೆಗೆ ಅನುಮತಿಸಿಲ್ಲ. ಹೀಗಿರುವಾಗ ಆತ ಚುನಾವಣೆಗೆ ನಿಂತದ್ದು ಹೇಗೆ ಮತ್ತು ಅವರನ್ನು ಸಂಸತ್ ಸದಸ್ಯ ಅಂತ ಪೀಪಲ್ ರೆಪ್ರೆಸೆಂಟೇಷನ್ ಆ್ಯಕ್ಟ್ ಪ್ರಕಾರ 8/3 ಪ್ರಕಾರ ಅವರನ್ನು ಹೇಗೆ ಅರ್ಹ ಅಂತ ಹೇಳಲಿಕ್ಕೆ ಸಾಧ್ಯ? ಒಂದನೇದು. ಎರಡನೇದು, ಈ ರಾಹುಲ್ ಗಾಂಧಿ ಎನ್ನುವಂಥ ವ್ಯಕ್ತಿ ಬ್ಯಾಕಾಪ್ಸ್ ಎನ್ನುವಂಥ ಒಂದು ಕಂಪನಿಯನ್ನು ನಡೆಸ್ತಿದ್ರು ಬ್ರಿಟಿಷ್ ಇದರಲ್ಲಿ, ಯುನೈಟೆಡ್ ಕಿಂಗ್ಡಮ್ನಲ್ಲಿ 2003ರಿಂದ 2009ರವರೆಗೂ. ಒಬ್ಬ ಬ್ರಿಟಿಷ್ ಪ್ರಜೆಯಾಗಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ವ್ಯವಹಾರ ನಡೆಸುವ ವ್ಯಕ್ತಿ ಭಾರತ ದೇಶದಲ್ಲಿ ಹೇಗೆ ಸಂಸತ್ ಸದಸ್ಯರಾದರೂ, ಅದು 5 ಸಲ. ಕೋರ್ಟ್ ಕೇಳುತ್ತೆ, JusticeRanjanRoy ಮತ್ತು JusticeOmprakashShukla ಅವರು ಇರ್ತಾರೆ, ನೀವು ಅವರು ಬ್ರಿಟಿಷ್ ಪ್ರಜೆ ಅಂತ ಹೇಗೆ ಹೇಳ್ತೀರಿ ನೀವು? ಸ್ವಾಭಾವಿಕವಾಗಿ ಕೇಳುವಂಥ ಪ್ರಶ್ನೆಯೇ. ಯಾವುದೇ ಜಸ್ಟಿಸ್ ಆದರೂ ಒಬ್ಬ ವ್ಯಕ್ತಿನ ಇದ್ದಕ್ಕಿದ್ದಾಗೆ ನೀವು ಯಾವುದೋ ಉಗಾಂಡಾದ ಸದಸ್ಯ ಪ್ರಜೆ ಅಥವಾ ಆಫ್ರಿಕಾದ ಪ್ರಜೆ, ಅಮೇರಿಕಾದ ಪ್ರಜೆ ಅಂತ ಹೇಳಿದರೆ ನೀವು ಹೇಳಲಿಕ್ಕೆ ಅದಕ್ಕೂ ದಾಖಲಾತಿಗಳು ಬೇಕಲ್ಲ. ಕೋರ್ಟು ಯಾವತ್ತೂ ಸಾಕ್ಷ್ಯಾಧಾರಗಳನ್ನು ಕೇಳುತ್ತೆ. ಯಾವಾಗ ಈ ರೀತಿ ಕೇಳುತ್ತೋ ಕೋರ್ಟು, ಆವಾಗ ಈ ವಿಘ್ನೇಶ್ ಅವರ ಲಾಯರ್, ವಿಘ್ನೇಶ್ ಶಿಶಿರ್ ಅವರ ಲಾಯರ್ ಅಶೋಕ್ ಪಾಂಡೆ ಅವರು ಒಂದು ಇದನ್ನು ದಾಖಲೆಯನ್ನು ಇಡ್ತಾರೆ. ಬ್ಯಾಕಾಪ್ಸ್ ಲಿಮಿಟೆಡ್ ಅನ್ನುವಂಥ ಕಂಪನಿನಲ್ಲಿ ಇವರು ಡೈರೆಕ್ಟ್ರು, ಅದಕ್ಕಿರುವಂಥ ದಾಖಲೆ 2003ರಿಂದ 2009ರವರೆಗೂ ಇವರಲ್ಲಿ ನಿರ್ದೇಶಕರಾಗಿದ್ದರು. ಇನ್ನು ಇದು ITR, income tax returns ಅಲ್ಲಿ ಮಾಡಿದ್ದು.
ಅದು ಕೂಡ 2006ನೇ ವರ್ಷದ್ದಿರುವಂಥದ್ದು. ಈ ಎಲ್ಲ ದಾಖಲಾತಿಗಳಿದ್ದಾವೆ. ಆದ್ದರಿಂದ ಇವರು ಬ್ರಿಟಿಷ್ ಪ್ರಜೆ ಆಗಿದ್ದಾರೆ. ಇವರಿಗೆ ಯಾವುದೇ ಕಾರಣಕ್ಕೂ ಬ್ರಿಟಿಷ್ ಪ್ರಜೆ ಆದಂಥ ವ್ಯಕ್ತಿ ಭಾರತದ ಸಂವಿಧಾನದ ಅಡಿಯಲ್ಲಿ ಇಲ್ಲಿ ಸದಸ್ಯರಾಗಿ ಮುಂದುವರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಎರಡು ಪಾಯಿಂಟನ್ನು ಗಮನಿಸ್ಬೇಕು ನೀವು. ಒಂದು, ಹಳೆಯ ಕೇಸು, ಸೂರತ್ನಲ್ಲಿ ಇವರು ಮಾಡಿದಂಥ ಮೋದಿ ಅನ್ನೋರೆಲ್ಲ ಕಳ್ಳರು ಅನ್ನುವಂಥ ಕೇಸಿಗೆ ಸಂಬಂಧಪಟ್ಟಾಗೆ ತಡೆಯಾಜ್ಞೆ ತಂದಿರೋದು ಸುಪ್ರೀಂ ಕೋರ್ಟಿಂದ. ಆ ತಡೆಯಾಜ್ಞೆಯಲ್ಲಿ ಎಲ್ಲಿಯೂ ಮುಂದೆ ಅವರು ಚುನಾವಣೆಗೆ ನಿಲ್ಲಬಹುದು, ಮತ್ತೆ ಸ್ಪರ್ಧಿಸಬಹುದು, ಗೆದ್ದ ಮೇಲೆ ಅವರು ಸಿಂಧುತ್ವವನ್ನು ಹೊಂದ್ತಾರೆ ಅನ್ನುವಂಥದ್ದು ಎಲ್ಲಿಯೂ ರೆಫರೆನ್ಸ್ ಉಲ್ಲೇಖ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇವರ ರಾಯಬರೇಲಿಯ ಸದಸ್ಯತ್ವ ಅನರ್ಹಗೊಳ್ಳಬೇಕು ಅನ್ನುವಂಥ ಪಾಯಿಂಟ್ ಒಂದು. ಎರಡನೇದು, ಈತ ಬ್ರಿಟಿಷ್ ಪ್ರಜೆ ಅನ್ನುವಂಥ ದಾಖಲಾತಿಗಳಿರೋದ್ರಿಂದ ಆತ CitizenshipAct1955 9/2 ಪ್ರಕಾರ ಈತನಿಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಚುನಾವಣೆಗೆ ನಿಲ್ಲಲಿಕ್ಕೆ ಅರ್ಹನಲ್ಲ, ಈಗಿರುವಂಥ ಸದಸ್ಯತ್ವ ಹೋಗಬೇಕು ಅಂತ. ಕೋರ್ಟ್ ಕೇಳುತ್ತೆ, ನೀವು ಏನು ಉದ್ಯೋಗ ಮಾಡ್ತೀರಿ ಅಂತ ಕಕ್ಷಿದಾರರಿಗೆ. ನನಗೆ ಭಾಳ ಅಚ್ಚರಿಯಾಗಿದ್ದೇನು ಅಂದರೆ, ಇದು ಸಂಬಂಧಪಡಲಾರ್ದಂಥ ವಿಚಾರ. ನೀವು ಯಾವುದಾದ್ರೂ ಪೊಲಿಟಿಕಲ್ ಪಾರ್ಟಿ ಜೊತೆ ಗುರುತಿಸ್ಕೊಂಡಿದ್ದಾರ, ಆ ವ್ಯಕ್ತಿ ಸುಮ್ಮನಾಗ್ತಾರೆ. ನೀವೇನು ಮಾಡ್ತೀರಿ? ನಾನೊಬ್ಬ ರೈತ. ಎಲ್ಲಿ? ಕರ್ನಾಟಕದಲ್ಲಿ ರೈತ. ನನ್ನ ವೃತ್ತಿ ಏನಪ್ಪ? ರೈತ ನಾನು. ಬೇರೆ ನಿಮ್ಮ ಐಡೆಂಟಿಟಿ ಏನು? ಈತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ. ಉದ್ದೇಶ, ಈಗ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನು ಮಂಡನೆ ಮಾಡ್ತಾರೆ ಕೋರ್ಟಲ್ಲಿ. ಯಾವುದೇ ಕೋರ್ಟ್ ಇರ್ಬೋದು. ಆ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡಿದಾಗ ಅವರು ಯಾವ ಪಕ್ಷದ ಜೊತೆ ಗುರುತಿಸ್ಕೊಂಡಿದ್ದಾರೆ, ಏನು ಮಾಡ್ತಾರೆ ಅನ್ನೋದು ಮುಖ್ಯ ಆಗತ್ತಾ ನನಗೆ ಗೊತ್ತಿಲ್ಲ. ಕಪಿಲ್ ಸಿಬಲ್ ಹೋಗಿ ನಿಲ್ತಾರೆ. ನಾ ಹೇಳ್ತಾ ಇರೋ ಸೀನಿಯರ್ ಮೋಸ್ಟ್ ಲಾಯರ್ಗಳ ಬಗ್ಗೆ. ಅವರು ಯಾವುದೇ ಕೇಸ್ಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಕಾಂಗ್ರೆಸ್ ತೊಗೋಬೋದು, BJP ತೊಗೋಬೋದು, ಅಥವಾ ಯಾವುದೇ ಜನಸಾಮಾನ್ಯರ ಕೇಸ್ ತೊಗೊಂಡು ಹೋಗ್ಬೋದು, ಯಾವುದೋ ಕೊಲೆಗಡಕನ ಕೇಸ್ ತೊಗೊಂಡು ಹೋಗ್ಬೋದು. ಕೇಸಿಗೆ ಸಂಬಂಧಪಟ್ಟಂಥ ವಿಚಾರಗಳು ಮಾತ್ರ ಕೋರ್ಟಿನಲ್ಲಿ ಪ್ರಸ್ತಾಪ ಆಗ್ತವೆ ಅಂತ ನಾನು ಪರಿಭಾವಿಸಿದ್ದೆ. ಆದರೆ ಇಲ್ಲಿ ನೀವು ಯಾವ ಪಾರ್ಟಿಗೆ ಸೇರಿದವರು ಅನ್ನುವಂಥ ಪ್ರಶ್ನೆಯನ್ನು ಕೇಳಲಾಗತ್ತೆ. ಅದಾದ ಮೇಲೆ ನೀವು ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗೆ ಏನಾದರೂ ಬರೆದುಕೊಂಡಿದ್ದೀರಾ, ಇವರ ಸದಸ್ಯತ್ವವನ್ನು, ಇವರು ಯಾವ ದೇಶದ ನಾಗರಿಕರು ಅಂತ ಕೇಳ್ಕೊಂಡಿದ್ದೀರಾ? ಆವಾಗ ಶಿಶಿರ್ ವಿಘ್ನೇಶ್ ಪರವಾಗಿ ಅವರ ಲಾಯರ್ ಹೇಳ್ತಾರೆ, ಅಶೋಕ್ ಪಾಂಡೆ ಅಂತ ಲಾಯರ್ ಹೆಸರು. ಅವ್ರು ಹೇಳ್ತಾರೆ, ಇಲ್ಲ, ನಾವು ಎಲೆಕ್ಷನ್ ಕಮಿಷನಿಗೆ ಪತ್ರ ಬರೆದಿದ್ವಿ, ಅದರಿಂದ ಯಾವುದೇ ರೀತಿ ಉತ್ತರ ಬರಲ್ಲ. ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟಿಗೆ ಬರೆದಿದ್ವಿ, ಜಿಲ್ಲಾಧಿಕಾರಿಗೆ, ಅವರು ಏನು ಉತ್ತರ ಕೊಡಲಿಲ್ಲ. ಗೃಹ ಸಚಿವಾಲಯಕ್ಕೆ ಪತ್ರ ಬರೆದ್ವಿ, ರಾಹುಲ್ ಗಾಂಧಿಯವರ ನಾಗರಿಕತೆಯ ಬಗ್ಗೆ ನಮಗೆ ಸ್ಪಷ್ಟೀಕರಣವನ್ನು ಕೊಡಿ ಅಂತ RTI Act ಪ್ರಕಾರ ಹಾಕಿದ್ವಿ. ಅವರು ರಾಹುಲ್ ಗಾಂಧಿ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ರಾಹುಲ್ ಗಾಂಧಿ ಅವರು ಅದಕ್ಕೆ ಉತ್ತರವನ್ನು ಕೊಟ್ಟಿಲ್ಲ. ರಾಹುಲ್ ಗಾಂಧಿ ಅವರು ಉತ್ತರ ಕೊಟ್ಟಿಲ್ಲ ಅಂದ ತಕ್ಷಣ ಹಂಗಾರೆ ಸುಮ್ಮನಾಗ್ಬಿಡ್ಬೇಕಾ ಗೃಹ ಸಚಿವಾಲಯ? ನನಗೆ ಅರ್ಥವಾಗಲಾರ್ದಂಥದ್ದು ಇದು. ಒಬ್ಬ ವ್ಯಕ್ತಿಗೆ ಸ್ಪಷ್ಟೀಕರಣ ಕೇಳಿ ಒಂದು ಗೃಹ ಸಚಿವಾಲಯದಂಥ ಇದು ಸಂಸ್ಥೆ ಕೇಂದ್ರ ಸರ್ಕಾರದ್ದು ಸ್ಪಷ್ಟೀಕರಣ ಕೇಳಿದಾಗ ಉತ್ತರ ಕೊಡಬೇಕಲ್ವಾ? ಉತ್ತರವನ್ನು ಕೊಟ್ಟಿಲ್ಲ, ನನಗೆ ಅಲ್ಲಿಂದ ಉತ್ತರ ಬಂದಿಲ್ಲ. ಹಾಗಾದರೆ ನಾನು ಎಲ್ಲಿ ಅಪ್ರೋಚ್ ಮಾಡಬೇಕು? ಅದಕ್ಕೆ ನಾನು ಕೋರ್ಟಿಗೆ ಬಂದೆ. ಇಲ್ಲ, ನೀವು ಇದಕ್ಕೆ ಸಂಬಂಧಪಟ್ಟ ಹಾಗೆ 102(8)/3 ಪ್ರಕಾರ ನೀವು ಸಿಟಿಜನ್ಶಿಪ್ ಆ್ಯಕ್ಟ್ ಪ್ರಕಾರ ನೀವು ಸಂಬಂಧಪಟ್ಟಂಥ ಇಲಾಖೆಗೆ ನೀವು ಸಂಪರ್ಕಿಸಬೇಕು, ಅಲ್ಲಿ ನೀವು ಇದರ ಒಬ್ಬ ಮಾಹಿತಿಯನ್ನು ಪಡಿಬೇಕು ಅಂತ ಜಡ್ಜ್ಗಳು ಹೇಳ್ತಾರೆ. ಅಲ್ಲಿಗೆ ಕೇಸನ್ನು ವಜಾ ಮಾಡಲಾಗತ್ತೆ. ವಜಾ ಮಾಡಲಾಗತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇವರು ಕೇಸನ್ನು ವಾಪಸ್ ತಗೋತಾರೆ, ಹಿಂತೆಗೆದುಕೊಂಡು ಸಂಬಂಧಪಟ್ಟಂಥ ಇಲಾಖೆಯಿಂದ ಮಾಹಿತಿಯನ್ನು ಪಡೀಲಿಕ್ಕೆ. ಇದಕ್ಕೆ ಅವ್ರು ಹೇಳ್ತಾರೆ, we have not adjudicated the case ಅಂತ. ಈ ಕೇಸಿಗೆ ನಾವು ತೀರ್ಪನ್ನು ಕೊಡ್ತಾ ಇಲ್ಲ, ಕಕ್ಷಿದಾರರೇ ಈ ಕೇಸನ್ನು ವಾಪಸ್ ತಗೊಂಡಿದ್ದಾರೆ. ನಾನು ತುಂಬ ವಿಲಕ್ಷಣವಾಗಿ ಕಂಡಂಥ ಕೇಸಿದು. ಯಾಕೆಂದರೆ ಸರ್ಕಾರದ ವ್ಯವಸ್ಥೆಯಲ್ಲಿ ಕಾರ್ಯಾಂಗ ಅಥವಾ ಶಾಸಕಾಂಗ ಯಾವಾಗಲೂ ವಿಫಲ ಆದ ಸಂದರ್ಭದಲ್ಲಿ ನಾವು ಮೊರೆ ಹೋಗೋದು ನ್ಯಾಯಾಂಗಕ್ಕೆ. ನ್ಯಾಯಾಂಗ ನಮಗೆ ನ್ಯಾಯವನ್ನು ಕೊಡಿಸಿ ಇಂಥ ಇಲಾಖೆಯಿಂದ ನಮಗೆ ದಾಖಲೆಗಳ ಲಭ್ಯ ಆಗ್ತಾ ಇಲ್ಲ, ಇದು ಕುರಿತಾಗಿ ನೋಟಿಸನ್ನು ಜಾರಿ. ಈಗ ಏನು ಮಾಡ್ಬೋದಿತ್ತು ಕೋರ್ಟು, ಲಖನೌ ಪೀಠ ಏನು ಮಾಡ್ಬೋದಿತ್ತು? ಗೃಹ ಸಚಿವಾಲಯಕ್ಕೆ ಒಂದು ನೋಟಿಸನ್ನು ಜಾರಿ ಮಾಡ್ಬೋದಿತ್ತು. ಹೀಗೆ ಒಬ್ಬ ಈ ದೇಶದ ನಾಗರಿಕ ಇನ್ನೊಬ್ಬ ಜವಾಬ್ದಾರಿಯುತ ಸಂಸತ್ ಸದಸ್ಯನ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ, ಮಾಹಿತಿಯನ್ನು ನೀವು ಕೊಡ್ತಾ ಇಲ್ವಂತೆ, ಇದಕ್ಕೆ ಉತ್ತರವನ್ನು ಕೊಡಿ ಅಂತ ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ಬೋದಿತ್ತು ಅಥವಾ ಪಾರ್ಟಿ ಮಾಡ್ಬೋದಿತ್ತು. ಆ ಕೆಲಸವನ್ನು ಕೋರ್ಟ್ ಮಾಡಲಿಲ್ಲ. ಅಶೋಕ್ ಪಾಂಡೆ ಅನ್ನುವಂಥ ವಕೀಲರು ಹೇಳ್ತಾರೆ, 2016ರಿಂದ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಇಲ್ಲಿವರೆಗೂ ನನಗೆ ರಾಹುಲ್ ಗಾಂಧಿಯವರ ನಾಗರಿಕತ್ವದ ಬಗ್ಗೆ ಎಲ್ಲಿಯೂ ನನಗೆ ಯಾರೂ ಮಾಹಿತಿಯನ್ನೇ ಕೊಡ್ತಾ ಇಲ್ಲ, ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದೇ ರೀತಿ ಬೇರೆ ಬೇರೆ ಕಡೆ 6 ಕಡೆ ಫೇಲ್ ಆಗಿದೆ ಕೇಸು ಅಂತ. ಅಲ್ಲಿಗೆ ರಾಹುಲ್ ಗಾಂಧಿ ಶಕ್ತಿಶಾಲಿಯಾಗಿ ಪ್ರಬಲವಾಗಿದ್ದಾರಾ ಅಥವಾ ನಮ್ಮ ವ್ಯವಸ್ಥೆ ಪ್ರಬಲವಾಗಿದೆಯಾ, ಯಾರು ಹೆಚ್ಚು ವಾಲಿದ್ದಾರೆ ಅನ್ನೋದು ಭಾಳ ಮುಖ್ಯ ಆಗತ್ತೆ ಈ ಸಂದರ್ಭದಲ್ಲಿ. ಹೆಚ್ಚು ಮಾತನಾಡಲಿಕ್ಕೆ ಇದ್ರ ಬಗ್ಗೆ ಏನು ವಿಷಯ ಇಲ್ಲ, ಆದರೆ ಇದ್ರ ಬಗ್ಗೆ ಡಿಬೇಟ್ ಮಾಡುವಂಥ ವಿಷಯ ಆಗಿರೋದ್ರಿಂದ ತಾವು ಇದನ್ನು ಚರ್ಚೆಗೆ ಒಳಪಡಿಸ್ಬೋದು. ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.